Audio Jungle.
ಹೇಳಿ ಸರ್, ಈಗ ಟೂ ಎ ಮೀಸಲಾತಿ ಸಲುವಾಗಿ ಸರ್ಕಾರಕ್ಕೆ ಏನು ಎಚ್ಚರಿಕೆ ಕೊಡ್ತಾ ಇದ್ದೀರಿ?
ನೋಡ್ರಿ, ಈಗಾಗಲೇ ಭಾರತೀಯ ಜನತಾ ಪಾರ್ಟಿ ರಾಜ್ಯ ಸರ್ಕಾರ ಇದ್ದಾಗ ನರೇಂದ್ರ ಮೋದಿಯವರು, ಅಮಿತ್ ಶಾ ಅವರ ವಿಶ್ವ ಏಪ್ಪ ಸುಮ್ಕೊಂಡ್ರಪ್ಪ, ಸುಮ್ಕೊಂಡ್ರದಾರೆ ಎಲ್ಲಿ ನಿಂದ್ರಿ, ಇಲ್ಕ ಮುಂದೆ ನಡ್ರಿ ನೀವು, ಯಾರು ಜಯಕಾರ ಹಾಕೋರಿದ್ರ. ಈಗಾಗಲೇ ಟು ಡಿ ನಮ್ಮ ಇಡೀ ಸಮಸ್ತ ವೀರಶೈವ ಲಿಂಗಾಯತ ಸಮುದಾಯಕ್ಕೆ ನೋಟಿಫಿಕೇಶನ್ ಆಗಿದೆ. ಕಾಂಗ್ರೆಸ್ಸಿನ ಒಬ್ಬ ವ್ಯಕ್ತಿ ಸುಪ್ರೀಂ ಕೋರ್ಟ್ನಲ್ಲಿ ಪಿ ಐ ಎಲ್ ಹಾಕಿ ಅದನ್ನು ತಡೆ ಹಿಡಿಯುವಂಥ ಕೆಲಸ ಮಾಡಿದ್ದಾರೆ. ಕಾಂಗ್ರೆಸ್ನಲ್ಲಿರುವಂಥ ಶಾಸಕರು ಕಾಶಪ್ಪನವ್ರು ಹಿಡಿದು ಎಲ್ಲರೂ ಏನು ಹೇಳಿದ್ರು, ನಾವು ಟೂ ಎನೇ ಬೇಕು ಅಂತ ಹೇಳಿದ್ರು. ಯಾವ ಕ ರಾಜ್ಯ ಸರ್ಕಾರ ನೋಟಿಫಿಕೇಶನ್ ಏನು ಮಾಡಿತ್ತು ಟೂ ಡಿದು, ಅದನ್ನು ಬೆಳಗಾವಿ ಚೆನ್ನಮ್ಮ ಮೂರ್ತಿವಲ್ಲಿ ಸುಡುವಂಥ ಪ್ರಯತ್ನ ಮಾಡಿದ್ರು. ಈಗ ಅದೇ ಕಾಶಪ್ಪನವ್ರ ಸರ್ಕಾರ ಬಂದಿದೆ, ಈಗ ಮಾಡಿಕೊಳ್ಳಿ ಟೂ ಎ. ಟೂ ಎ ಯಾಕೆ ನಾವು ಒತ್ತಾಯ ಮಾಡಲಿಲ್ಲ ಅಂದ್ರೆ, ಅವಾಗ ಅಲ್ಲಿ ನೂರ ನಾಲ್ಕು ಜಾತಿ ಇವೆ, ಕುರುಬ ಸಮಾಜ ಇದೆ, ಗಾಣಿಗ, ಅನೇಕ ಸಮುದಾಯಗಳದಾವೆ. ಅವರ ಒಂದು ಇದರಲ್ಲಿ ನಾವು ಹಕ್ಕನ್ನು ಕಸ್ಕೋಬಾರ್ದು ಅಂತ ಉದ್ದೇಶದಿಂದ ಸಂವಿಧಾನಾತ್ಮಕವಾಗಿ ನಮ್ಮ ಸಮುದಾಯಗಳಿಗೆ ವೀರಶೈವ ಪಂಚಮಸಾಲಿ ಇರ್ಬೋದು, ಆದಿ ಇರ್ಬೋದು, ಕೂಡಕಲಿಗ ಇರ್ಬೋದು, ಜಂಗಮ ಇರ್ಬೋದು, ಇಡೀ ಸಮಸ್ತ ವೀರಶೈವ ಲಿಂಗಾಯತ ಎಲ್ಲ ಸಮುದಾಯ ಅಷ್ಟೇ ಅಲ್ಲ, ಮರಾಠ ಸಮಾಜ, ಕ್ರಿಶ್ಚಿಯನ್ ಸಮಾಜ, ಜೈನ್ ಸಮಾಜ, ಇವೆಲ್ಲ ಕೂಡಿ ನಾವು ಟೂ ಡಿ ಅಂತೇಳಿ ನಾವು ರಿಸರ್ವೇಷನ್ ಕೊಟ್ಟಿದ್ದೀವಿ. ಈ ಟೂ ಎದಲ್ಲಿ ಏನು ಸೌಲಭ್ಯ ಇದಾವೋ ಎಲ್ಲನೂ ಟೂ ಡಿಗೂ ಕೊಡುವಂಥದ್ದು. ಒಂದು ಟೂ ಸಿ ಒಕ್ಕಲಿಗರಿಗೆ, ಒಂದು ಟೂ ಡಿ ಲಿಂಗಾಯತರಿಗೆ, ಮರಾಠರು, ಜೈನರು, ಕ್ರಿಶ್ಚಿಯನ್ರು. ಅದನ್ನು ಕೆ ಇವತ್ತಿನ ಸರ್ಕಾರ ಸಿದ್ದರಾಮಯ್ಯನವರು ಮೊನ್ನೆ ಬೆಳಗಾವಿ ಅಧಿವೇಶನದಲ್ಲಿ ಏನು ಹೇಳಿದ್ರು, ಈ ಅಧಿವೇಶನ ಮುಗಿದ ತಕ್ಷಣ ನಾನು ಬೆಂಗಳೂರಿಗೆ ಹೋಗ್ತೀನಿ, ಆ ಒಂದು ಶಾಶ್ವತ ಹಿಂದುಳಿದ ಆಯೋಗದ ಅಧ್ಯಕ್ಷನ ಕರೆಸಿ ಮಾತಾಡಿ ನಾನು ನ್ಯಾಯ ಕೊಡ್ತೀನಿ ಅನ್ನೋಂಥ ಮಾತು ಹೇಳಿದರು. ಬೆಳಗಾವಿ ಅಧಿವೇಶನ ಮುಗೀತು, ಮೊನ್ನೆ ಬೆಂಗಳೂರು ಅಧಿವೇಶನ ಮುಗೀತು. ಅದರ ನಂತರ ಸಹ ಇನ್ನೂವರೆಗೆ ಸಿದ್ದರಾಮಯ್ಯನವರು ಕರೆದು ಯಾವುದೇ ಸೂಕ್ತ ನಮ್ಮ ಏನೊಂದು ಹೋರಾಟಕ್ಕೆ ಅವ್ರು ಯಾವುದೇ ರೀತಿಯ ಒಂದು ಭರವಸೆಯನ್ನು ಈಡೇರಿಸುವಂಥ ಕೆಲಸ ಮಾಡಿಲ್ಲ. ಇವತ್ತಿನ ದಿವಸ ಇವತ್ತೇನು ಕಲ್ಯಾಣ ಕರ್ನಾಟಕದ ಈ ಒಂದು ಕ್ರಾಂತಿಕಾರಿ ಒಂದು ಭೂಮಿಯಲ್ಲಿ ನಾವು ನಿರ್ಣಯ ಮಾಡ್ತೀವಿ, ಈ ಕಾಂಗ್ರೆಸ್ಸಿಗೆ ಒಂದು ವಾರದೊಳಗಾಗಿ ನಮ್ಮ ಘೋಷಣೆ ಮಾಡದಿದ್ದರೆ ಲೋಕಸಭಾ ಚುನಾವಣೆಯಲ್ಲಿ ನಾವು ಬುದ್ಧಿ ಕಲಿಸ್ತೀವಿ.
ಈಗ ಹಿಂದೂ ಪರ ಅಜೆಂಡಾ ಹಿಡಿದಂತ ಪ್ರತಾಪ್ ಸಿಂಹ ಆಗಿರ್ಬೋದು, ಶೋಭಾ ಕರಂದ್ಲಾಜೆ ಅವ್ರದೇ ಒಂದು ಟಿಕೆಟ್ಗಳ ಡೌಟ್ ಅಂತ ಇದ್ದಾರೆ ಈಗ.
ಅವ್ರು ಅದಾರಲ್ಲ ಪೂಜ್ಯ ತಂದೆ ಮತ್ತು ಪೂಜ್ಯ ತಂದೆಯ ಮಗ, ಅವ್ರ ಜೀವನಾನೇ ಇದೇ ಮಾಡ್ಯಾರ. ಅವ್ರ ಅಪ್ಪ ಮಕ್ಕಳು ಬರೇ ಬಿ ಜೆ ಪಿ ಅಭ್ಯರ್ಥಿಗಳು ಸೋಲಿಸಿ ರೊಕ್ಕ, ನನಗೆ ಸೋಲಿಸಲಿಕ್ಕೆ ವಿಜಯೇಂದ್ರ ರೊಕ್ಕ ಕೊಟ್ಟು ಕಳಿಸಿದ್ದ.
ಹ್ಮ್.
ಅವ್ರ ದಂಧ ಅದು ಐತಿ ಹೊಟ್ಟೆ. ಅವ್ರ ಅಪ್ಪ ಅಲ್ಲಿ ರಾಘವೇಂದ್ರ ಕೇಂದ್ರ ಕ್ಯಾಬಿನೆಟ್ ಮಂತ್ರಿ ಆಗ್ಬೇಕು, ಸಣ್ಣ ಮಗ ಮುಖ್ಯಮಂತ್ರಿ ಆಗ್ಬೇಕು. ಇನ್ನೂ ಮನ್ಯಾಗ ಚಳ್ಳಿ ಮಿಳ್ಳಿ ಅದಾವು, ಅವೆಲ್ಲ ರಾಜ್ಯಸಭಾ ವಿಧಾನ ಪರಿಷತ್ ಆಗ್ಬೇಕು, ಬೆಕ್ಕ ನಾಯಿ ಜಡ್ ಪಿ ಮೆಂಬರ್ ಆಗ್ಬೇಕು. ಇದು ಯಡಿಯೂರಪ್ಪನ ಕೊನೆಯ ಕನಸು. ಇದು ಯಡಿಯೂರಪ್ಪ ಎಂದೂ ಲಿಂಗಾಯತರಿಗೆ ಏನೇನು ಉದ್ಧಾರ ಮಾಡಿಲ್ಲ, ಕುಟುಂಬ ಉದ್ಧಾರ ಮಾಡಿಕೊಟ್ಟಾರ. ಮತ್ತು ಯಡಿಯೂರಪ್ಪನೇ ಲಿಂಗಾಯತಲ್ಲ ಮೊದ್ಲೇದು.
ಅಲ್ವಾ?
ಒಂದು ಮೂರ್ನಾಲ್ಕು ಸ್ವಾಮಿಗಳನ್ನ ಹಿಡ್ದಾನ, ಅವಕ್ಕೆ ರೊಕ್ಕ ಕೊಡ್ತಾನೆ, ಅವನ ಪರವಾಗಿ ಅವರು ಸ್ವಾಮಿಗಳು ತಥಾಸ್ತು ಅಂತೇಳಿ ಆಶೀರ್ವಾದ ಕೊಟ್ಕೋತ ಕೂತಾರ ಅವರು.
ಈಗಾದ್ರೆ ಪಾರ್ಟಿ ಹೇಗೆ?
ಪಾರ್ಟಿ ಈ ಚುನಾವಣೆ ಮುಗಿದ ಮ್ಯಾಗ ಇವ್ರು ಯಡಿಯೂರಪ್ಪನವ್ರ ಬಂಡವಾಳನ ಬಿಸ್ತೀನಿಲ್ಲ.
ಮತ್ತೆ.
Audio Jungle.